Hey everyone, you're watching News Insights.
Madam important.
ನಮಸ್ಕಾರ. ನಿನ್ನೆ ನಾವು ಪ್ರೆಸ್ ಮೀಟ್ ಮಾಡಿದ ಹಾಗೆ ಇಂದು ಬೆಂಗಳೂರಿನಿಂದ ಧರ್ಮಸ್ಥಳದ ಕಡೆಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ದೇವೆ. ಅದು ನಾನು ಹೇಳಿದ ಹಾಗೆ ನಮ್ಮ ನೆಚ್ಚಿನ ಜ್ಞಾನಿಗಳು, ಕಣ್ಮಣಿಗಳು ಆದಂಥ ತನ್ವೀರ್ ಅಹಮದ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು ಅಂತ ಹೇಳಿ ಪಾದಯಾತ್ರೆ ಕೈಗೊಂಡಿದ್ದೇವೆ. ಇವತ್ತು ಹೊರಟು 17ನೇ ತಾರೀಕು ಧರ್ಮಸ್ಥಳ ರೀಚ್ ಆಗಿ 18ನೇ ತಾರೀಕು ಸರ್ವಧರ್ಮ ಸಮಾವೇಶದಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಸೊ ಅದ್ರ ಬಗ್ಗೆ ಹೆಚ್ಚು ವಿವರಣೆಯನ್ನ ತನ್ವೀರ್ ಅಹಮದ್ ಸರ್ ಮಾಡ್ತಾರೆ. ರಾಕೇಶ್ ಸರ್, ರಾಕೇಶ್.
ಸರ್, ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ. ಹಾಂ, ರೈಟ್. ಹಾಂ ಹಾಂ ಹಾಂ.
ಇವತ್ತು ನಾವು ಏನು ಪಾದಯಾತ್ರೆ ಮಾಡ್ಕೊಂಡು ಶ್ರೀ ಮಂಜುನಾಥೇಶ್ವರ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ.
ಹ್ಮ್.
ಇದೆಲ್ಲದಕ್ಕೂ ಮೇನ್ ಸೂತ್ರಧಾರಿ ಮತ್ತೆ ಇದಕ್ಕೆ ಕಾರಣಕರ್ತರಾದಂತ ನಮ್ಮ ತನ್ವೀರ್ ಅಣ್ಣ ಅವರು ನಮ್ಗೆ ಒಂದು ಪ್ರೇರಣಾದಾಯಕ, ಒಂದು ಒಳ್ಳೆ ಒಂದು ಮಾರ್ಗ ತೋರಿಸಿದ್ದಾರೆ. ಒಂದು ಒಳ್ಳೆ ಸೂಚನೆ ಜನರಿಗೆ, ಕರ್ನಾಟಕದ ಜನರಿಗೆ ಮತ್ತೆ ಭಾರತದ ಜನರಿಗೆ. ಒಂದು ಶ್ರೀ ಕ್ಷೇತ್ರದ ಬಗ್ಗೆ ಯಾರೇ ಒಂದು ಕೆಟ್ಟದ್ದು ಒಂದು ಮಾತಾಡಕ್ಕಿಂತ ಮುಂಚೆ ನಾವು ಅದ್ರದ್ದು ಬಗ್ಗೆ ಒಂದು ಚೂರು ತಿಳ್ಕೊಂಡು ನಾವ್ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ತುಂಬಾ ಗಂಭೀರವಾದದ್ದು ಮಾತುಗಳೇನಿದೆಯೋ ಅದ್ರದ ಒಂದು ವಿರುದ್ಧವಾಗಿ ಮತ್ತೆ ಪರವಾಗಿ ನಾವು ಧರ್ಮಸ್ಥಳದ ಪರವಾಗಿ ನಾವು ಇವತ್ತೇನು ಹೋರಾಟ ಮಾಡ್ಕೊಂಡು ಇಲ್ಲಿಂದ ಹೋರಾಟಕ್ಕಿಂತ ನಾವು ಈ ಲಕ್ಷದೀಪ ಕಾರ್ಯಕ್ರಮಕ್ಕೆ ನಮ್ಮ ತನ್ವೀರಣ್ಣನ ಅಲ್ಲಿ ಇನ್ವಿಟೇಷನ್ ಕೊಟ್ಟು ಅಲ್ಲಿ ಕರೆದಿದ್ದಾರೆ. ನಾವು ಅದೇ ಒಂದು ಉದ್ದೇಶಕ್ಕಾಗಿ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ. ಇದೆಲ್ಲ ಯಾತ್ರೆಗೆ ನಮ್ಗೆಲ್ರಿಗೂ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ವಿನಂತಿಸ್ತೇನೆ. ಧನ್ಯವಾದಗಳು. ವಿರುದ್ಧವಾಗಿ ನಾವು ಎಲ್ಲ ಸರ್ವಧರ್ಮ, ಎಲ್ಲಾ ಧರ್ಮ ಅಂದ್ರೆ ಅದು ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಜೈನ್ ಆಗಿರ್ಬೋದು, ಸಿಖ್ರಾಗಿರ್ಬೋದು, ಸರ್ವಧರ್ಮರು ಒಂದೇ. ನಾವೆಲ್ಲರೂ ಮನುಷ್ಯರು. ಈ ಮನುಷ್ಯತ್ವನ ಉಳಿಸೋದಕ್ಕೆ ನಮ್ಮ ಪೀಠಾಧೀಶರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಏನು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಅವ್ರು ಯಾವುದೇ ಇವತ್ತಿನವರೆಗೂ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವ ಧರ್ಮದ ಬಗ್ಗೆ ಏನು ನೋಡಿಲ್ಲ. ಪ್ರತಿಯೊಂದು ಅವ್ರು ನಡೆಸ್ತಾ ಇರೋ ವಿದ್ಯಾಸಂಸ್ಥೆ ಇರ್ಬೋದು, ಆಮೇಲೆ ಇವತ್ತು ಅವ್ರು ಮಾಡಿರೋ ಒಳ್ಳೊಳ್ಳೆ ಕೆಲ್ಸಗಳಿದೆಯಲ್ಲ, ಅದು ಯಾವುದು ಧರ್ಮ ನೋಡ್ಕೊಂಡು ಮಾಡಿಲ್ಲ. ಅವ್ರು ಒಂದು ಮಾನವೀಯತೆ ಅಂತ ನೋಡ್ಕೊಂಡು ಧರ್ಮ ಕೆಲಸ ಮಾಡಿದ್ದಾರೆ. ಅದಕ್ಕೆ ಒಂದು ನಮ್ಮೆಲ್ಲರದ್ದು ಯಾವತ್ತೂ ಅವ್ರಿಗೋಸ್ಕರ ಒಂದು ಸಲಾಮ್ ಇದ್ದೇ ಇರುತ್ತೆ.
ಹಣ್ಣುಗಳನ್ನ ಮಾಡಿಸಿ ಅವ್ರ ಕೈನಲ್ಲಿ ನಮ್ಮ ಸಿಟಿನಲ್ಲಿ ಏನು ನಾವು ತಿನ್ನಕ್ಕೆ ಒಳ್ಳೆ ಆರೋಗ್ಯ ಇಲ್ಲ, ಯಾವುದು ಕೆಮಿಕಲ್ನಲ್ಲಿ ತಿಂತಾ ಇದೀವಿ, ಅದಕ್ಕೆಲ್ಲ ಅವರು ನಮಗೆ ಬಹಳನೇ ಸಹಕಾರ ಕೊಟ್ಟು ನಮ್ಮನ್ನೆಲ್ಲ ಆದರ್ಶವಾಗಿ ಕರ್ಕೊಂಡ್ಬಂದಿದ್ದಾರೆ. ಅದರಲ್ಲಿ ಯಾವುದೇ ಈ ಮಗು ಹಿಂದೂ ಕ್ರಿಶ್ಚಿಯನ್ ಅಂತ ಬೆಳೆಸಿಲ್ಲ, ಎಲ್ಲಾನು ಜಾತಿ ಇಲ್ಲದೆ ನಮ್ಮನ್ನೆಲ್ಲ ಮುಂದೆ ಕರ್ಕೊಂಡ್ಬಂದಿದ್ದಾರೆ. ಇವತ್ತು ಯಾವುದೋ ಒಂದು ಯಾರೋ ಒಬ್ರು ಅಪಪ್ರಚಾರ ಮಾಡಿದ್ದಕ್ಕೆ ಅದು ಮಲಿನ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಏನಿದ್ರೂ ಕೂಡ ನಮ್ಮೆಲ್ಲರ ನಡಿಗೆ, ನಮ್ಮೆಲ್ಲರ ಸಹಕಾರ. ತನ್ವೀರಣ್ಣ 35 ವರ್ಷಗಳಿಂದ ನಾನು ಬಲ್ಲೆ, ಅವರು ನಮಗೆ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಬೆಳೆದಂಥವ್ರು, ಒಂದೇ ಬ್ಯಾಟಲ್ಲಿ ಆಟ ಆಡ್ದಂಥವ್ರು. ಹಾಗಾಗಿ ಇವತ್ತು ಕೂಡ ಅವರ ಸಹಕಾರ ಇರಲಿ, ನಮ್ದೆಲ್ಲ ಇರಲಿ, ಜಾತಿ ಮತ ಯಾವತ್ತೂ ಸ್ನೇಹಿತರಿಗಾಗಲಿ ನಿಮಗಾಗಲಿ ನಮಗಾಗಲಿ ಇರೋದಿಲ್ಲ. ಮಾಡೋದು ಇಲ್ಲ ಒಂದು ಕಡೆ ಬೇರೆಯವ್ರು ಅವರವರ ಸ್ವಾರ್ಥಕ್ಕೆ ಮಾಡಿದ್ದಾರೆ ಅಷ್ಟೇನೆ. ಇದು ಅಲ್ಲಿ ತೊಲಗಿಸ್ಲಿಕ್ಕೆ ಭಾರತಕ್ಕೆ ಪ್ರಪಂಚಕ್ಕೆ ಒಂದು ಮೆಸೇಜು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋದಕ್ಕೆ.
ಮುಖ್ಯ ಅತಿಥಿಯಾಗಿ ಏನಕ್ಕೆ ಹಾಕೊಂಡಿದ್ದಾರೆ ಅನ್ನೋದು ಮುಖ್ಯ. ನಾವು ದೂರದ ಮದ್ದೂರಿಂದ ಬಂದಿದ್ದೀವಿ. ಅವರು ನಾವು ಅನ್ಯ ಧರ್ಮದವರಾಗಿದ್ರು, ನಾವು ತೊಂದರೆಯಲ್ಲಿದ್ದಾಗ ನಮಗೆ ಅಂದ್ರೆ ಮುಸಲ್ಮಾನ್ ಆಗಿ ಅವರು ಹಿಂದೂಗಳಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ನಾವು ಅವ್ರ ಜೊತೆನೆ ಹೆಜ್ಜೆ ಹಾಕ್ತಾ ಇದೀವಿ. Thank you.
ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸಿಗೆ ನಮಸ್ಕಾರ. ಭಾರತದ ಭಾವೈಕ್ಯತೆ ಉಳ್ಳವರ ಮನಸ್ಸಿಗೆ ನನ್ನ ನಮಸ್ಕಾರ. ಏನೋ ದೊಡ್ಡ ಸಾಧನೆ ಮಾಡಕ್ ನಾವು ಹೋಗ್ತಾ ಇಲ್ಲ. ಇದೇ ಒಂದು ಭಾರತ ಅಂದ್ರೆ ಪ್ರೇಮ, ಭಾರತ ಎಂದ್ರೆ ತ್ಯಾಗ, ಭಾರತ ಅಂದ್ರೆ ಅನುರಾಗ, ಭಾರತ ಎಂದರೆ ಸರ್ವಧರ್ಮದ ಶಾಂತಿಯ ತೋಟ. ನಮ್ಮ ಕಡೆಯಿಂದ ಈಗ ನನ್ನ ರಾಕೇಶು, ವೆಂಕಟೇಶ್ ಅಣ್ಣ, ನಮ್ಮ ತಿಮ್ಮಯ್ಯ ಕೊಂಡವಾಡಿಯವರು, ಸಾಗರ್ ಅವರು ಹೇಳ್ದಂಗೆ ನಾವಿಲ್ಲ ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು. ಆ ಮಂಜುನಾಥನೇ ಸ್ವಯಂ ಆಗಿ ನಮ್ಮನ್ನ ಕರ್ಕೊಂಡಿದ್ದಾನೆ. ನಾವಲ್ಲಿ ಹೋಗಿ ಏನಿಲ್ಲ, ಆ ಸಂಸ್ಥೆ ಕೊಟ್ಟಿರುವ ಕೊಡುಗೆ ಬಗ್ಗೆ, ಆ ಸಂಸ್ಥೆ ಕೊಟ್ಟಿರುವ ಸಾಧನೆಯ ಬಗ್ಗೆ ಜನರ ಹತ್ರ ಮಾತಾಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಗೊತ್ತಿದೆ ಆ ಸಾಧನೆ, ಆ ಕೊಡುಗೆ ಏನೇನ್ ಮಾಡಿದ್ದಾರೆ ಅಂತ. ನಮ್ಮದಾದಂತ ಒಂದು ಚಿಕ್ಕ ಕಾಣಿಕೆ ಆ ಮಂಜುನಾಥ ಒಪ್ಕೊಳ್ಬೇಕು. ಪ್ರೀತಿ, ಪ್ರೇಮ, ತ್ಯಾಗ ಬೆಳಿಬೇಕು. ಇದು ಬರೇ ಆ ಸಂಸ್ಥೆಗೋಸ್ಕರ ಇಲ್ಲ. ನಾಳೆ ಯಾವ್ದಾದ್ರು ಕ್ರೈಸ್ತ ಸಂಸ್ಥೆ, ಹಿಂದೂ ಸಂಸ್ಥೆ, ಜೈನರ ಸಂಸ್ಥೆ, ಒಳಿತು ಮಾಡ್ತಿರೋ ಸಂಸ್ಥೆ ವಿರುದ್ಧ ಯಾರಾದ್ರೂ ನಿಂತ್ಕೊಂಡ್ರೆ ಅವ್ರ ವಿರುದ್ಧವಾಗಿ ನಿಂತ್ಕೊಳ್ಳೋಕೆ ನಮ್ದು ಒಂದು ಸೈನ್ಯ ಇದೆ. ಇದು ಧರ್ಮ ಸೈನಿಗಳು. ಇವರೆಲ್ಲರೂ ಯಾವತ್ತು ನಿಂತ್ಕೊಳ್ತಾರೆ. ಆ ಮಂಜುನಾಥ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಅಲ್ಲ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ನಾನು ಮುಸಲ್ಮಾನ, ಪ್ರತಿದಿನ 5 ಸರಿ ನಮಾಜ್ ಮಾಡೋದು.
ನಿನ್ನೆ ನಾನು ಹೇಳಿದೆ, ಕುರಾನಲ್ಲಿ ಒಂದು ಆಯತ್ ಇದೆ, ಕುಲ್ ಜಾ ಹಕ್ ವ ಜಹಕಲ್ ಬಾತಿಲ್ ಇನ್ನಲ್ ಬಾತಿಲ ಕಾನ ಜಹೂಕ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ. ಈ ಸುಳ್ಳಿನ ಅಪಪ್ರಚಾರಕ್ಕೆ ಸೋಲಿಸಕ್ಕೆ ಅವರು ಮಾಡ್ತಿರೋ ಒಂದು ದೊಡ್ಡ ಕಾರ್ಯಕ್ಕೆ. ಅಂಡ್ ಎರಡನೇದು, ಲಕ್ಷ ದೀಪೋತ್ಸವ ಅಷ್ಟು ದೊಡ್ಡ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಹಳೆ ಕಾಲದಲ್ಲಿ ನಾನಾ ಜ್ಞಾನಿಗಳು ಹೋಗಿದ್ರು. ನಾನು ಅರ್ಹನಿಲ್ಲ, ನನಗೆ ಹತ್ರ ಯೋಗ್ಯತೆ ಇಲ್ಲ, ಆದ್ರೂ ಆ ಮಂಜುನಾಥ ಕರ್ಕೊಂಡಿದ್ದಾನೆ. ಅಲ್ಲಿ ಹೋಗ್ಬಿಟ್ಟು ಕರ್ನಾಟಕದ ಸಂದೇಶ, ದಾಸರ ಸಂದೇಶ, ಬಸವಣ್ಣವರ ಸಂದೇಶ, ಪೀರ್ ಫಕೀರ್ ಕೊಟ್ಟಿರುವ ಸಂದೇಶ, ಪ್ರೇಮದ ಸಂದೇಶ, ತ್ಯಾಗದ ಸಂದೇಶ ಅಲ್ಲಿ ಕೊಡಕ್ ಮಾತ್ರ ಹೋಗ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ನನ್ನ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವೀಗ 3 ನಿಮಿಷದಲ್ಲಿ ಪ್ರಾರಂಭ ಮಾಡ್ತೀವಿ. ನಮ್ದು 17ನೇ ತಾರೀಕು, ನಮ್ಮ ರಾಕೇಶ್ ಅವ್ರು ಹೇಳ್ದಂಗೆ ನಾವು 17ನೇ ತಾರೀಕು ಹೋಗ್ಬಿಟ್ಟು ಧರ್ಮಸ್ಥಳ ಸೇರ್ತೀವಿ. ಎಲ್ಲರ ಸಹಕಾರ ಇರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸರ್ವರಿಗೂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.